ಹಲೋ ಹಾಯ್, ನಾನು ಇವತ್ತು ತುಂಬ ಚೆನ್ನಾಗಿರುವ ಆಲೂ ಪರೋಟ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಪಕ್ಕದಲ್ಲಿ ಒಂದು ಸ್ವಲ್ಪ ಮೊಸರು, ಒಂದು ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಂಡು ತಿಂತಾಯಿದ್ದರೆ ಎಷ್ಟು ತಿಂತೀವೋ ಗೊತ್ತಾಗಲ್ಲ, ಅಷ್ಟು ಸೂಪರಾಗಿದೆ ನೋಡಿ. ಕೊನೆಯ ತನಕ ಎಲ್ಲೂ ಸ್ಕಿಪ್ ಮಾಡಬೇಡಿ. ಮೊದಲಿಗೆ ಏನು ಮಾಡಿದ್ದೆ ನಾನು, ಒಂದು ಅರ್ಧ ಒಂದು ಗ್ಲಾಸು ಒಂದೂವರೆ ಗ್ಲಾಸ್ ಆಗುವಷ್ಟು ಗೋಧಿ ಹಿಟ್ಟು. ಒಬ್ಬೊಬ್ಬರು ಗೋಧಿ ಹಿಟ್ಟಿಂದನೇ ಮಾಡ್ತಾರೆ, ನಾನು ಸ್ವಲ್ಪ ಮೈದ ಹಿಟ್ಟು ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ಅಂದರೆ ಒಂದೇ ಸ್ಪೂನು, ಒಂದೂವರೆ ಕಪ್ಗೆ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಅದನ್ನು ಸಾಫ್ಟಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಹಾಗೆ ಕಲಿಸ್ತಾ ಸ್ವಲ್ಪ ಸ್ವಲ್ಪ ಕಲಿಸ್ಬಿಟ್ಟು ಚಪಾತಿಗಿಂತ ಸ್ವಲ್ಪ ಗಟ್ಟಿಯಾಗಿರಬೇಕು ಹಿಟ್ಟು, ಸ್ವಲ್ಪ ಸ್ವಲ್ಪ, ಇಲ್ಲ ಸೇಮ್ ಚಪಾತಿ ಥರ ಇದ್ರಷ್ಟಾಗ ಈ ಥರ ಚೆನ್ನಾಗಿ ನಾದ್ಬಿಟ್ಟು ನೀವು ಹಿಟ್ಟು ಎಷ್ಟು ಚೆನ್ನಾಗಿ ನಾದಿ ಕಲಿಸ್ತೀರೋ ಅಷ್ಟು ಒಳ್ಳೆಯದು. ಇದನ್ನು ಒಂದು ಸ್ವಲ್ಪ ಈ ಥರ ಕಲಿಸ್ಬಿಟ್ಟು ಇದ್ರ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಂದು ಅರ್ಧ ಗಂಟೆ ಈ ಥರ ನೆನೆಯೋಕ್ಕೆ ಬಿಡ್ತೀನಿ. ಚೆನ್ನಾಗಿ ನೆನೆಯುತ್ತೆ. ಒಬ್ಬಟ್ಟು ಮಾಡೋದಾದರೂ ಹಾಗೆ ಅಲ್ವಾ, ಹಾಗೆ ನೆನೀತಾ ಇರುತ್ತೆ. ಮುಚ್ಚಿ ಇಟ್ಬಿಡ್ತೀನಿ ಸೈಡಿಗೆ. ನಂತರ ಏನು ಮಾಡಿದ್ದೀನಿ ಅಂದರೆ ಒಂದು ನಾಲ್ಕು ಆಲೂಗಡ್ಡೆ ಬೇಯಿಸ್ಕೊಂಡಿದ್ದೀನಿ. ಉಪ್ಪು ಹಾಕಿಬಿಟ್ಟು ನಾನು ಕಟ್ ಮಾಡಿಲ್ಲ. ಕಟ್ ಮಾಡಿದರೆ ಏನಂದರೆ ಸಪ್ಪೆ ಸಪ್ಪೆ ಆಗಿ ಅದರೊಳಗಡೆ ಎಲ್ಲ ನೀರು ಹೋಗುತ್ತೆ. ಅದಕ್ಕೆ ಚಿಕ್ಕ ಚಿಕ್ಕ ಆಲೂಗಡ್ಡೆನೇ ಆಯ್ದುಬಿಟ್ಟು ನೀರು ಬಾಯ್ಸ್ಲು ಒಂದು ಮೂರು ಸಿಟಿ ಹಾಕಿದ್ದೀನಿ. ಚೆನ್ನ ತಣ್ಣಗಾದಮೇಲೆ ಈ ಥರ ಸಿಪ್ಪೆ ತೆಗೆದು ಚೆನ್ನಾಗಿ ಮಾ ಇಟ್ಕೊಂಡಿದ್ದೀನಿ. ಈವಾಗ ಒಂದು ಸ್ನ್ಯಾಶ್ ಮಾಡಬೇಕು. ಅದನ್ನು ಚೆನ್ನಾಗಿ ಪುಡಿ ಪುಡಿಯಾಗಿ ಬೆಣ್ಣೆ ಥರ ಆಗುತ್ತೆ, ಮೆತ್ತಗಾಗುತ್ತೆ, ಒಂಚೂರು ಗಂಟು ಗಂಟು ಥರ ಇರಬಾರ್ದು. ನೋಡಿ ಈ ಥರ ಸ್ನ್ಯಾಶ್ ಮಾಡ್ಕೊಂಡಿದ್ದೀನಿ ಸಹಾಯದಿಂದ. ಇದು ಮೆತ್ತಗಾಗಿ ಬೆಂದರೆ ನಾಲ್ಕು ವಿಶ್ ಸಿಟಿ ಹಾಕಿದರೂ ಹಾಕ್ಬೋದು, ನಾನು ಮೂರು ಹಾಕಿದ್ದೀನಿ. ಹಾಕಿ ಅದು ಇಟ್ಕೊಂಡೆ. ಈಗ ಒಂದು ಮಿಕ್ಸಿ ಜಾರ್ಗೆ ಒಂದು ಅರ್ಧ ಇತ್ತು ಶುಂಠಿ, ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಹಾಗೆ ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಇದು ಕರಿಬೇವಿನ ಸೊಪ್ಪು ಒಂದು ಹತ್ತು, ಇದೆಲ್ಲ ಹಾಕ್ಕೊಂಡು ನೀರು ಹಾಕದೇ ಡ್ರೈಯಾಗಿ ರುಬ್ತೀನಿ. ಹಾಗೆ ರುಬ್ಬಿ ಸೈಡಿಗೆ ಇಟ್ಕೊಂಡೆ. ಈವಾಗ ಇನ್ನೊಂದು ಬಾಣಲಿಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆ ಒಂದು ಅರ್ಧ ಚಮಚ ಜೀರಿಗೆ, ಮತ್ತು ಇದು ನಾನು ಮಸಾಲ ಚಟ್ನಿ ಥರ ಮಾಡಿ ಇಟ್ಕೊಂಡಿದ್ನಲ್ಲ ಡ್ರೈ, ಅದು ತುಂಬ ಏನು ಫುಲ್ಲು ನೈಸ್ ಆಗಬೇಕಂತ ಇಲ್ಲ. ಇದಿಷ್ಟನ್ನು ಇದ್ರ ಜೊತೆ ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಯಾಕಂದರೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇದೆಲ್ಲ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಈಗ ಸ್ನ್ಯಾಶ್ ಮಾಡ್ಕೊಂಡಿರೋ ಆಲೂಗಡ್ಡೆ ಇದೆಯಲ್ಲ, ಅದನ್ನು ಇದ್ರ ಜೊತೆ ಮಿಕ್ಸ್ ಮಾಡ್ಕೊತೀನಿ. ಗ್ಯಾಸ್ ಸ್ವಲ್ಪ ಸಿಮ್ ಮಾಡ್ಕೊತೀನಿ, ಉರಿ ಉರಿ ಜಾಸ್ತಿ ಇಟ್ಕೋಬಾರ್ದು. ಇವಾಗ ಹೀಗೇ ಇದು ಸೇಮ್ ಆಲೂಗಡ್ಡೆ ಮಸಾಲ ದೋಸೆಗೆ ಪಲ್ಯ ಮಾಡ್ತೀವಲ್ಲ, ಅದೇ ಥರನೇ ಮಾಡಬೇಕು. ಈಗ ಅರಿಶಿನ ಪುಡಿ, ಆಮೇಲೆ ಚಿಲ್ಲಿ ಪೌಡರು, ಆಮೇಲೆ ಒಂದು ಸ್ವಲ್ಪ ಧನಿಯಾ ಪೌಡರು, ಧನಿಯಾ ಇದೆಲ್ಲ ಹಾಕಿಬಿಟ್ಟು ಮತ್ತು ಒಂಚೂರು ಚಾಟ್ ಮಸಾಲ ಹಾಕಿದ್ದೀನಿ. ಎಲ್ಲ ಹಾ ಚಾಟ್ ಮಸಾಲ, ಧನಿಯಾ ಪುಡಿ, ಚಿಲ್ಲಿ ಪುಡಿ, ಅರಿಶಿನ ಪುಡಿ ಇಷ್ಟು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಇದಕ್ಕೆ ಈಗ ಚಾಟ್ ಮಸಾಲ ಹಾಕ್ತಾಯಿದ್ದೀನಿ. ಹಾಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ತುಂಬ ಜಾಸ್ತಿ ಹಾಕಬಾರ್ದು, ಕರೆಕ್ಟಾಗಿರುತ್ತೆ. ನೋಡಿ ಈ ಥರ ಒಳ್ಳೆ ಸಾಫ್ಟಾಗಿ ಬಂದಿದೆ, ಬೆಣ್ಣೆ ಬೆಣ್ಣೆ ಥರ. ಇದನ್ನು ಹೀಗೆ ಸ್ವಲ್ಪ ಸಣ್ಣ ಉರಿಯಲ್ಲೇ ಮಗ್ತಾನೇ ಇರಬೇಕು, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಮಾಡಿ ನೋಡಿ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನನಗೆ ಇದು ತುಂಬ ಇಷ್ಟ ಆಯಿತು. ನಾನು ಯಾವಾಗಲೂ ಈ ಥರನೇ ಮಾಡೋದು. ಆಯಿತು, ಮೆತ್ತಗಾಗಿದೆ. ಇವಾಗ ಏನು ಮಾಡಿದ್ದೀನಿ, ಒಂದು ತುಂಬ ದಪ್ಪದಲ್ಲ, ಒಂದು ಚ ಇದು ಒಂದು ಸ್ವಲ್ಪ ಇದು ಈರುಳ್ಳಿನೂ ಹಚ್ಚಿ ಇಟ್ಕೊಂಡಿದ್ದೀನಿ. ಈಗ ಸೋಂಪು ಕಾಳು ಮತ್ತು ಇದು ಓಂ ಕಾಳು ಅಂತೀವಿ, ಅಜವಾಯಿ ಅಂತೀವಿ, ಓಂ ಕಾಳು, ಅದನ್ನು ಹೀಗೆ ಕೈಯಲ್ಲಿ ಹೀಗೆ ಇದು ಮಾಡಿ ಹಾಕಿಬಿಟ್ರೆ ಅದು ಫ್ಲೇವರ್ ಚೆನ್ನಾಗಿರುತ್ತೆ. ಈಗ ಕೊನೆಯಲ್ಲಿ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಚಿಕ್ಕದಾಗಿ ಹಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿನೂ ಹಾಕ್ಬಿಡ್ತೀನಿ, ಹಸಿ ರಾ ಈರುಳ್ಳಿ. ಆಮೇಲೆ ಅದರೊಟ್ಟಿಗೆ ಬೆಂದು ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಹಾಕಿ ಫ್ರೈ ಮಾಡಬೇಕಂತ ಏನಿಲ್ಲ. ಇದು ಮತ್ತೆ ಬಂತು. ಈಗ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಇದೆರಡನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇವಾಗಲೇ ನೋಡಿದರೆ ಅಷ್ಟು ಚೆನ್ನಾಗಿ ಬಂದಿದೆ ಗಮ್ಮಂತ. ಹೀಗೆ ಚಿಕ್ಕ ಚಿಕ್ಕ ಉಂಡೆ ಮಾಡಿ ಸೈಡಿಗೆ ಇಟ್ಕೊತೀನಿ. ಸೇಮ್ ಹೋಳಿಗೆ ಆ ಥರ ಮಾಡ್ತೀನಿ, ಇದು ಈ ಥರ. ಅದು ಸ್ವೀಟ್ ಹಾಕೋದು, ಇದು ಖಾರ ಹಾಕೋದು, ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ಒಂದೆರಡು ಸ ಪರೋಟ ತಿಂದರೆ ಹಸಿವೆನೇ ಆಗಲ್ಲ. ಇದೆಲ್ಲ ಉಂಡೆ ಮಾಡಿ ಸೈಡಿಗೆ ಇಟ್ಕೊಂಡೆ. ಆಮೇಲೆ ಕಲಸಿ ಇಟ್ಟಿರೋದು ಇದೆಯಲ್ಲ, ಇದು ಒಂದು ಗಂಟೆ ಅರ್ಧ ಗಂಟೆ ಹೀಗೆ ನೆಂದಿದೆ, ಚೆನ್ನಾಗಿ ನೆಂದಿದೆ ನೋಡಿ, ಫುಲ್ಲು ಸಾಫ್ಟಾಗಿ ಬಂದಿದೆ. ಇದನ್ನು ಒಂದು ಚಿಕ್ಕ ಚಿಕ್ಕ ಉಂಡೆ ಥರ ಮಾಡಿ ಇಟ್ಕೊತೀನಿ.
ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಕಮೆಂಟು ಹಾಕಿ ಫ್ರೆಂಡ್ಸ್. ಇಲ್ಲವಂದರೆ ನೀವು ಯಾವ ಥರ ಮಾಡ್ತೀರಾ ಅಂತ ಒಂದು ಕಮೆಂಟ್ ಮೂಲಕ ಹೇಳಿ, ನಾನು ಈ ಥರ ಮಾಡ್ತೀನಿ. ನಾನು ಹಾಕಿರುವಂಥ ಅಡುಗೆ ಎಲ್ಲ ನಿಮಗೆ ಇಷ್ಟ ಆಗುತ್ತಾ? kundapura ಕಡೆದು ಇದು ಎಲ್ಲ ಕಡೆಯೂ ಮಾಡ್ತಾರೆ. ನಾನು ಇದನ್ನೇನು ಲಟ್ಟಣಿಗೆ ಸಾಯ ಏನೂ ಬೇಡ ನೋಡಿ, ಹೀಗೆ ಸ್ವಲ್ಪ ಇದು ಸವರ್ಕೊಂಡು ಹಿಟ್ಟನ್ನು ಸ್ವಲ್ಪ ಮಣೆ ಮೇಲೆ ಸವರ್ಕೊಂಡು ಈ ಥರ ಕೈಯಲ್ಲೇ ಮತ್ತು ಪ್ರೆಸ್ ಮಾಡೋದು ಇಲ್ಲ, ಲಟ್ಟಣಿಗೆ ಹಾಕೋದು ಇಲ್ಲ, ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಮಾಡ್ಕೊಂಡು ಕೈಯಲ್ಲೇ ಹೀಗೆ ತಟ್ತೀನಿ. ತುಂಬ ಚೆನ್ನಾಗಿ ಬಂದಿದೆ. ತುಂಬ ಅಷ್ಟೇನು ಕಷ್ಟ ಇಲ್ಲ, ಒಂದು ಸ್ವಲ್ಪ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ಅರ್ಧ ಗಂಟೆ ಒಳಗೆ ಎಲ್ಲ ಮಾಡಿ ಮುಗಿಸ್ಬೋದು. ನಾನು ನನ್ನ ಚಾನ ನನ್ನ ಚಾನಲಲ್ಲಿ ನಾನು ಜಾಸ್ತಿ ಬ್ರೇಕ್ಫಾಸ್ಟಿಂದೇ ತೋರಿಸ್ತಾ ಇದ್ದೀನಿ. ಬ್ರೇಕ್ಫಾಸ್ಟದು ಮತ್ತು ಲಂಚು ಸಾಂಬಾರುಗಳು ತೋರಿಸ್ತಾ ಇದ್ದೀನಿ. ಬಾತುಗಳು ಸ್ವಲ್ಪ ಕಮ್ಮಿ ತೋರಿಸ್ತಾ ಇದ್ದೀನಿ. ಅದನ್ನು ಮುಂದೆ ಮುಂದೆ ಹಾಕ್ತೀನಿ. ಯಾವ ಥರ ಗೀ ರೈಸು ಅದೆಲ್ಲ ಯಾವ ಥರ ಮಾಡ್ತೀನಿ ನಾನಂತ ಹಾಕ್ತೀನಿ ನೋಡಿ. ಇವಾಗ ಸೊ ಬೆಣ್ಣೆ ಏನು ಹಾಕೋದು ಬೇಡ, ಇದ್ರ ಮೇಲಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಿಸಿ ಆಗ್ತಾ ಬಿಸಿ ಆಗ್ತಾ ಉಬ್ಕೊಳ್ಳುತ್ತೆ ಅದು. ತುಂಬ ಹೊತ್ತಾದರೆ ಪೂರಿ ಥರ ಉಬ್ಕೊಂಡಿದೆ ನೋಡಿ. ಇವಾಗ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಅವರು ಆಲೂಗಡ್ಡೆ ಎಲ್ಲ ತಿನ್ನೋದಿಲ್ಲ. ಈ ಥರ ಮಾಡಿಕೊಟ್ರೆ ಸ್ವಲ್ಪ ಮಕ್ಕಳಿಗೆ ಕೆಚಪ್ ಹಾಕಿ ತಿಂತಾರೆ. ನಮ್ಗಳಿಗೆಲ್ಲ ಸ್ವಲ್ಪ ಮೊಸರು ಮತ್ತು ಉಪ್ಪಿನಕಾಯಿ ಇದಕ್ಕೆ ಹೇಳ್ತಿರೋದು. ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ ನೋಡಿ. ನೀವು ಒಂದು ಸತಿ ಟ್ರೈ ಮಾಡಿ ಈ ಥರ. ಆಯಿತು ನನ್ನ ಇವತ್ತಿನ ವಿಡಿಯೋ.